Hi guys, welcome back to my channel. ಇವತ್ತು ನಾನು ಪನ್ನೀರ್ ಉಪ್ಮ ಹೇಗೆ ಮಾಡೋದು ಮಕ್ಕಳಿಗೋಸ್ಕರ ಅಂತ ತೋರಿಸ್ತಾ ಇದ್ದೀನಿ, ನೋಡ್ಕೊಂಬರೋಣ ಬನ್ನಿ. ಮೊದಲು ನಾನು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊತೀನಿ. ಇದಕ್ಕೆ ನಾನು ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಯಾಕಂದರೆ ತರಕಾರಿ ಎಲ್ಲ ಬೇಯಬೇಕಲ್ವ, ಅದಕ್ಕೆ ಒಂದು 3 ಸ್ಪೂನ್ ಹಾಕ್ಕೊತೀನಿ ನಾನು. ತುಪ್ಪ ಹಾಕಿದ ನಂತರ ತುಪ್ಪ ಒಂದು 2 ಸೆಕೆಂಡ್ ಕಾಯೋದಕ್ಕೆ ಬಿಡಿ. ಕಾದ ನಂತರ ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕೋತಾ ಇದ್ದೀನಿ ನಾನು. ಇದೆರಡು ಫ್ರೈ ಆಗಿದ ನಂತರ ಒಂದೇ ಒಂದು ಚಿಕ್ಕದಾಗಿರೋ ಒಂದು ಹಸಿ ಮೆಣಸಿಕಾಯಿ ಹಾಕ್ಕೊಂಡಿದ್ದೀನಿ. ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ಇಷ್ಟನ್ನು ಮೊದಲು ಸ್ವಲ್ಪ ಫ್ರೈ ಮಾಡ್ಕೊಂಬಿಡ್ತೀನಿ. ಈರುಳ್ಳಿ ಮತ್ತು ಮೆಣಸಿಕಾಯಿ ಇಷ್ಟು ಫ್ರೈ ಆದ ನಂತರ ನಾನು ಅರ್ಧ ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೋತಾ ಇದ್ದೀನಿ. ಕ್ಯಾರೆಟ್ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಬೋದು, ನಿಮ್ಮಿಷ್ಟ. ನಾನು ತರಕಾರಿನೂ ಸ್ವಲ್ಪ ಸೇರಲಿ ಅಂದ್ಬಿಟ್ಟು ನಾನು ಈ ಥರ ಕ್ಯಾರೆಟ್ನೂ ಕೂಡ ತುರಿದ್ಬಿಟ್ಟು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡಿದ ನಂತರ ನಾನು ಸಣ್ಣ ಸಣ್ಣದಾಗಿ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ. ಆ ಟೊಮೆಟೊ ಕೂಡ ಇವಾಗ ನಾನು ಟೊಮೆಟೊ ಕೊನೆಯಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿದ ನಂತರ ಇದನ್ನು ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ, ಮೆಣಸಿಕಾಯಿ, ಟೊಮೆಟೊ ಮತ್ತು ಕ್ಯಾರೆಟು ಇಷ್ಟನ್ನು ಫ್ರೈ ಮಾಡಿ. ಇದು ಬೇಗ ಸ್ವಲ್ಪ ಫ್ರೈ ಆಗಲಿ ಅಂದ್ಬಿಟ್ಟು ನಾನು ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ನಾನು ತುರಿದಿಟ್ಕೊಂಡಿರೋ ಪನ್ನೀರನ್ನ ಅಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಪನ್ನೀರು ಮಕ್ಕಳ ಬೆಳವಣಿಗೆಗೆ ತುಂಬಾ ಅವಶ್ಯಕತೆ ಇರುತ್ತೆ. ಹಾಗಾಗಿ ನಾನು ಪನ್ನೀರ್ ಉಪ್ಮ ಮಾಡಿಕೊಡ್ತಾಯಿದ್ದೀನಿ ಇವತ್ತು ಪಾಪುಗೆ. ಇದರಲ್ಲಿ ಕ್ಯಾಲ್ಶಿಯಮ್ ಇರುತ್ತೆ, ಫ್ಯಾಟ್ ಇದೆ, ಮತ್ತು ವೈಟಮಿನ್ಸ್ ಇದೆ, ಮಿನರಲ್ಸ್ ಇದೆ. ಇದೆಲ್ಲ ಇರೋದ್ರಿಂದ ಮಕ್ಕಳಿಗೆ ಪನ್ನೀರು ತುಂಬಾ ಒಳ್ಳೆಯದು. ಇದಾದ ನಂತರ ನೆಕ್ಸ್ಟು ನಾನು ಇದಕ್ಕೆ ರವೆ ಆ್ಯಡ್ ಮಾಡ್ಕೊತೀನಿ. ನೀವು ನೀರು ಹಾಕ್ಬಿಟ್ಟು ಬೇಕಿದ್ದರೂ ಹಾಕೋಬೋದು. ನಾನು ಸ್ವಲ್ಪ ರವೆನೂ ಫ್ರೈ ಆಗಲಿ ಅಂದ್ಬಿಟ್ಟು ನಾನು ನೀರು ಹಾಕೋದಕ್ಕೂ ಮುಂಚೆನೇ ಈ ಥರ ರವೆ ಹಾಕ್ಕೊತಾ ಇದ್ದೀನಿ. ಇದಿಷ್ಟನ್ನು ಸ್ವಲ್ಪ ರವೆ ಸ್ವಲ್ಪ ಫ್ರೈ ಆಗೋವರೆಗೂ ಹಾಗೆ ಬಿಡ್ತೀನಿ. ಇವಾಗ ನಾನು ಸ್ವಲ್ಪ ನೀರು ಹಾಕ್ಕೊತೀನಿ. ಇದು ಸ್ವಲ್ಪ ತೆಳುವು ಬೇಕು ನನಗೆ ಪಾಪುಗೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ನಾನು ನೀರನ್ನು ಹಾಕ್ಕೊತೀನಿ. ನೀರು ಹಾಕಿ ಸ್ವಲ್ಪ ಹೊತ್ತು ಬಿಡಿ. ಇವಾಗ ನಾನು ಎರಡೇ ಎರಡು ಅರಳುಪ್ಪು ಹಾಕ್ಕೊತಾ ಇದ್ದೀನಿ. ಇದು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಾನು ಮತ್ತೆ ಎರಡು ಅರಳುಪ್ಪು ಹಾಕ್ಕೊಂಡೆ. ಕ್ವಾಂಟಿಟಿ ಕಡಿಮೆ ಇದ್ದಿದ್ದರೆ ನಾನು ಆವಾಗಲೇ ಫ್ರೈ ಮಾಡೋಕೆ ಹಾಕಿದ್ನಲ್ಲ ಅಷ್ಟೇ ಉಪ್ಪು ಹಾಕೋದು ಅವನಿಗೆ, ಮತ್ತೆ ನಾನು ಉಪ್ಪನ್ನ ಆ್ಯಡ್ ಮಾಡಲ್ಲ. ಕ್ವಾಂಟಿಟಿ ಜಾಸ್ತಿ ಇದ್ದಿದ್ದರಿಂದ ನಾನು ಉಪ್ಪು ಜಾಸ್ತಿ ಹಾಕಿದೆ ಅಷ್ಟೇ.
ಇವಾಗ ನಾನು ಮೆಣಸಿನ್ಕಾಯಿ ಹಾಕಿದ್ನಲ್ಲ, ಅದನ್ನು ತೆಗೆದಿಟ್ಬಿಡ್ತೀನಿ. ಸ್ವಲ್ಪ ಖಾರ ಬರಲಿ ಅಂತ ಹಾಕಿದ್ದೆ ಅಷ್ಟೇ. ಮೆಣಸಿನ್ಕಾಯಿ ಹಾಕಬೇಕಾದ್ರೆ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ತುಂಬ ಖಾರ ಇದ್ದರೆ ಅದನ್ನು ಸ್ಕಿಪ್ ಮಾಡಿ. ಇದು ತುಂಬ ಖಾರ ಇರಲಿಲ್ಲ, ಹಾಗಾಗಿ ನಾನು ಚಿಕ್ಕದಾಗಿರೋದೊಂದು ಮೆಣಸಿನ್ಕಾಯಿ ಹಾಕಿದ್ದೆ. ಈಗ ಪನ್ನೀರ್ ಉಪ್ಮ ರೆಡಿಯಾಗಿದೆ. ನೀವು ಮನೇಲಿ ಒಂದು ಸಲ ಟ್ರೈ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ. Thank you.